ರಾಜ್ಯಾದ್ಯಂತ ನಾಳೆ ನಡೆಯಲಿರುವ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳಿಗೆ ಧೈರ್ಯದಿಂದ ಪರೀಕ್ಷೆ ಎದುರಿಸಬೇಕು, ಇದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಎಂದು ನಮ್ಮ ಎಬಿ ವಾಹಿನಿಗೆ ಧರ್ಮಗುರುಗಳು, ಹಿರಿಯ ಕಾರ್ಮಿಕರ ಅಧ್ಯಕ್ಷರು, ರಕ್ಷಣಾ ವೇದಿಕೆ ಅಧ್ಯಕ್ಷರು ಮಾತನಾಡಿ ನಾಡಿನ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭ ಹಾರೈಸಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಆತ್ಮೀಯ SSLC ಪರೀಕ್ಷೆ ಬರೆಯುವ ಮಕ್ಕಳೇ, ನಾನು ಫಾದರ್ ಜಾರ್ಜ್, ಹರಿಹರ ಆರೋಗ್ಯ ಮಾತೆ ಬಸ್ಲಿಕದ ಧರ್ಮಗುರುಗಳಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆಯಿಂದ ನೀವು ಪರೀಕ್ಷೆಯನ್ನು ಬರೆಯಲು ಸಿದ್ಧರಾಗುತ್ತಿದ್ದೀರಿ. ಯಾವ ಭಯ ಬೇಡ, ಆತಂಕ ಬೇಡ. ನಿರ್ಭಯದಿಂದ ನೀವು ಹೇಗೆ ಸಂತೋಷದ ಒಂದು ವರ್ಷದಲ್ಲಿ ಕಳೆದರೋ ಹಾಗೆಯೇ ಅದೇ ರೀತಿಯಲ್ಲಿ ನಿರ್ಭಯದಿಂದ, ಯಾವ ಭಯಭೀತಿ ಇಲ್ಲದೆ, ಒತ್ತಡವಿಲ್ಲದೆ ನೀವು ಪರೀಕ್ಷೆಯನ್ನು ಎದುರಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಏಕೆಂದರೆ ಇದು ನಿಮ್ಮ ಬದುಕನ್ನೇ ಬದಲಾಯಿಸುವಂತಹ ಸಮಯ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಚ್.ಕೆ. ಕೊಟ್ರಪ್ಪ ಅಂತ. ನಾಳೆಯಿಂದ SLC ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಪರೀಕ್ಷೆ ಅಂದ ತಕ್ಷಣ ಭಯ ಪಡೋಂಥದ್ದು ಅವಶ್ಯಕತೆ ವಿದ್ಯಾರ್ಥಿಗಳಿಗೆ ಆಗಬಾರ್ದು. ಯಾಕೆಂದರೆ ಪರೀಕ್ಷೆ ಅಂದ ತಕ್ಷಣ ಕೆಲವರು ಗಾಬರಿ ಪಡೋಂಥ ವಿದ್ಯಾರ್ಥಿಗಳು ಇರ್ತಾರೆ. ಗಾಬರಿ ಪಡೋಂಥ ಅವಶ್ಯಕತೆ ವಿದ್ಯಾರ್ಥಿಗಳಲ್ಲಿ ಬರಬಾರ್ದು. ಯಾಕೆಂತಂದರೆ ತಮಗೆ ಏನು ತಿಳಿಯುತ್ತೋ ಅದನ್ನೇ ಬಹಳ ಎಂಜಾಯ್ ಮಾಡ್ಕೊಂಡು ತಾವು ಏನು ಓದಿರ್ತೀರೋ ಅದನ್ನು ಧೈರ್ಯವಾಗಿ ಬರೆಯೋಂಥ ಕೆಲಸ ಆಗಬೇಕು. ಪರೀಕ್ಷೆ ಯಾವಾಗಲೂ ಒಂದು ಉತ್ತೀರ್ಣಕ್ಕೆ ಹಾದಿ ಆಗುತ್ತೆ. ಒಂದು ಏನಂದರೆ SLC ಬಹಳ ವಿಶೇಷವಾದಂಥ ತಳಹದಿ. 10ನೇ ತರಗತಿ ಅಂತಂದರೆ ಅಲ್ಲಿಂದ ಮುಂದೆ ಅವರ ಜೀವನ ಮಟ್ಟ ಬೇರೆ ಬೇರೆ ದಿಕ್ಕು.
तमाम बरादरान मिल्लत, तमाम बरादरान वतन, तमाम बरादरान स्टेट कर्नाटक, हिंदू मुस्लिम सिख ईसाई, तमाम बरादरान से गुजारिश है कि कल से स्टेट बोर्ड एग्ज़ाम इम्तिहानात शुरू होने जा रहे हैं। तो बराए करम जितने तलबा कराम जिस किसी भी मज़हब से हो, ताल्लुक़ रखने वाले हो, जो इम्तिहानात लिखने वाले हैं, आप खुश दिली से इम्तिहान लिखें। अल्लाह तबारक व तआला आप सबको इम्तिहानात में कामयाबी और कामरानी अता फ़रमाए। और जो जो बच्चे तलबा कराम तालिबात जो इम्तिहान लिख रहे हैं, उनको मेहनत और लगन के साथ अपने असातिज़ा, अपने वालिदैन का इज़्ज़त आबरू की हिफाजत करने और इम्तिहानात में कामयाबी हासिल करने की तौफ़ीक़ अता फ़रमाए। अल्लाह तबारक व तआला सब की बारगाह में दुआ है कि अल्लाह तबारक व तआला हम सारे हिंदी वतन यानी कि हिंदू मुस्लिम सिख ईसाई सब।
ಎಲ್ಲ ಸಮಸ್ತ ಎಲ್ಲ ವಿದ್ಯಾರ್ಥಿಗಳು ಏನು ನಾಳೆ 25ರ ನಡೆಯುವಂತಹ ಒಂದು ಪರೀಕ್ಷೆಯನ್ನ ತಾಳ್ಮೆಯಿಂದ ಯಾವುದೇ ಗೊಂದಲಕ್ಕೀಡಾಗದೆ ವಿದ್ಯಾರ್ಥಿಗಳು ಎದುರಿಸಿ, ಏನು ಒಂದು ವರ್ಷ ತನಕ ತಾವೆಲ್ಲ ಓದಿ ಪೂರ್ವ ಸಿದ್ಧತೆ ಆಗಿದ್ದಾರೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನದ ಒಂದು ಬದಲಾವಣೆಯ ಒಂದು ಮೊದಲ ಘಟ್ಟ ಇದು. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನ ಸುಲಭವಾಗಿ ಎದುರಿಸ್ಬೇಕಂತ ನಮ್ಮ ಕರ್ನಾಟಕ
ವಿದ್ಯಾರ್ಥಿಗಳೇ, ನಾಳೆ ನಡೆಯುವ SSLC ಪರೀಕ್ಷೆಗಳನ್ನು ಯಾರು ಭಯಪಡುವಂಥ ಅವಶ್ಯಕತೆ ಇಲ್ಲ.
ಎಲ್ಲರೂ ಸರಳ ರೀತಿಯನ್ನ ಎಕ್ಸಾಮ್ ಬರೆಯುವಂಥ ಅವಕಾಶ ಇದೆ. ಯಾರು ಪಬ್ಲಿಕ್ ಪರೀಕ್ಷೆ ಇದೆ, ಯಾರೋ ಏನು ಹೇಳ್ತಾರಂತ ಭಯ ಪಡಬೇಡಿ. ತಮ್ಮ ಕ್ವಶನ್ಗಳನ್ನು ಶಾಂತ ತಾಳ್ಮೆಯಿಂದ ಓದಿ, ತಾಳ್ಮೆಯಿಂದ ಬರೀರಿ. ಯಾಕಂದರೆ ಇದು.
ವಿದ್ಯಾರ್ಥಿಗಳಿಗೆ, SSLC ವಿದ್ಯಾರ್ಥಿಗಳಿಗೆ ಈ ಎಕ್ಸಾಮನ್ನು ಒಳ್ಳೆಯ ರೀತಿಯಿಂದ ಅನುಕೂಲ ಆಗ್ತಾವ ರೀತಿಯಿಂದ ಕಲೀರಿ, ಎಲ್ಲರೂ ಸಹಕಾರ ಮಾಡಿರಿ. ಶುಭಾಶಯ.